ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನೇಗಿಲ ಯೋಗಿ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ರವಿ ಪಾಟೀಲ್ ಅವರ ನೇತೃತ್ವದಲ್ಲಿ ಉಪವಿಭಾಗಾಧಿಕಾರಿಗಳಿಗೆ ಮನವಿ. ಎಸ್ ವೀಕ್ಷಕರೇ, ಬೈಲಹೊಂಗಲ ತಾಲೂಕಿನ ಬಿದರಗಡ್ಡಿ ಗ್ರಾಮದ ಗಾಯರಾಯಣದಲ್ಲಿ ಇರುವ ಬಸವೇಶ್ವರ ದೇವಸ್ಥಾನ ಜಾಗದಲ್ಲಿ ಬಿದರಗಡ್ಡಿ ಗ್ರಾಮದಲ್ಲಿ ಒಂದು ನೂರು ವರ್ಷಗಳ ಹಿಂದೆಯೇ ಕಟ್ಟಲಾದ ಬಸವೇಶ್ವರ ದೇವಸ್ಥಾನದ ಪೂಜಾ ಕಾರ್ಯಕ್ರಮಗಳನ್ನು ಅದೇ ಗ್ರಾಮದ ಹಿರೇಮಠ ಮನೆತನದವರು ನಡೆಸುತ್ತಾ ಬಂದಿದ್ದು, ಈರಯ್ಯ ಕಲ್ಲಯ್ಯ ಹಿರೇಮಠ ಇವರು ಈ ದೇವಸ್ಥಾನದ ಪೂಜಾರಿಕೆಯನ್ನ ಮಾಡುತ್ತಿದ್ದು, ಈ ಒಂದು ಕುಟುಂಬ ನೂರು ವರ್ಷಗಳಿಂದ ಇಪ್ಪತ್ತೊಂಬತ್ತು ಗುಂಟೆ ಜಮೀನಿನಲ್ಲಿ ಸಾಗುವಳಿ ಮಾಡುತ್ತಾ ಬಂದಿದ್ದು, ಈ ಕುಟುಂಬವನ್ನ ಇತ್ತೀಚೆಗೆ ಅಕ್ರಮ ಸಾಗುವಳಿ ಮಾಡಿಕೊಳ್ಳಲಾಗಿದೆ ಎಂದು ಸರ್ಕಾರದ ವಶಕ್ಕೆ ತೆಗೆದುಕೊಂಡಿರುವುದು ಖಂಡಿಸಿ ನೇಗಿಲ ಯೋಗಿ ರಾಜ್ಯ ರೈತ ಸಂಘಟನೆಯವರು ಬೈಲಹೊಂಗಲ ಉಪ ವಿಭಾಗಾಧಿಕಾರಿಗಳಿಗೆ ಮನವಿಯನ್ನ ನೀಡಿದರು. ಈ ಒಂದು ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ರವಿ ಪಾಟೀಲ್, ಸತ್ಯವ ಕಾಂಬ್ಳೆ, ಮಹಾಬಳೇಶ್ ಗೊಡ್ಚಿ ಹಾಗೂ ಅರ್ಜುನ್ ಬೆನ್ನಿ, ಈರಯ್ಯ ಹಿರೇಮಠ್, ರಾಮಪ್ಪ ಜೀರ್ಗ್ವಾಡ್, ಮಂಜವ್ವ ಮುಳುಕೂರ್, ಬಾಳು ಸಿದ್ದವ್ವ ಕುರಿ, ಸಿದ್ದಪ್ಪ ಈರಪ್ಪ ಬಾಗನ್ನವರ್, ಬಸಪ್ಪ ಪೂಜೇರ್, ಈರಪ್ಪ ಜೀರಗ್ವಾಡ, ಶೆಟ್ಟಪ್ಪ ಪೂಜೇರ್, ಪುಂಡಲೀಕ ಚಂದ್ರು ಮುಂತಾದವರು ಉಪಸ್ಥಿತರಿದ್ದರು.
ಬೇಕೇ ಬೇಕು, ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು.
ಬೇಕು. ಬೇಕು.
ಮೇಡಮ್ ಅವ್ರು ಏನು ಕೇಳಿರ್ತೀರಿ? ಏನು ಮಾತು?
ಏನು ಮಾತಾಡ್ತೀರಿ ಮೇಡಮ್?
ಇಲ್ಲ.
ನಾನು ಸಾಲ್ವ್ ಮಾಡ್ತೀನಿ. ಅವ್ರೇನೋ ಮನವಿಗಳನ್ನ ಮಾಡ್ಕೊಂಡಿದ್ದಾರೆ. ನಾನು ಆಕ್ಚುಲಿ ಅದ್ರ ಪೂರ ಡೀಟೇಲ್ಸ್ ತಗೊಳ್ತೀನಿ ರೀ. ಆಮೇಲೆ ಅವರಿಗೆ ಆ ಕುಟುಂಬಕ್ಕೆ ಡಿಸ್ಟರ್ಬ್ ಆಗಲ್ದಂಗೆ ನಾನು ನೋಡ್ಕೊಳ್ತೀನಿ.
ಆಯ್ತು ಆಯ್ತು ರೀ ಮೇಡಮ್, ಇಷ್ಟು ಸಾಕು ರೀ.
ಇದೊಂದು ರಿಸೀವ್ಡ್ ಕೊಡ್ರಿ ಅವ್ರಿಗೆ. ಅದಕ್ಕೆ ಸಾಲ್ವ್ ಮಾಡ್ತೀನಿ.
ಇವತ್ತಿನ ದಿವಸ ನಾವು ಬೈಲಹೊಂಗಲ ತಾಲೂಕು ಎಲ್ಲ ನಮ್ಮ ರೈತ ಬಾಂಧವರು ಮತ್ತು ನಮ್ಮ ಬಿದರಗಡ್ಡಿ ಗ್ರಾಮದ ರೈತರು ಸೇರಿ ಏನ ಕಳೆದ ನೂರು ವರ್ಷ ಮೂರು ತಲೆಮಾರಿನಿಂದ ಏನೋ ಒಂದು ಬ ಬಸವೇಶ್ವರ ದೇವಸ್ಥಾನ ಇತ್ತಲ್ಲ, ಆ ದೇವಸ್ಥಾನವನ್ನು ಮಾನ್ಯ ತ- ಬೈಲಹೊಂಗಲ ತಹಸೀಲ್ದಾರ್ ಅವರು ಮೊನ್ನೆ ಒಂದು ಎಂಟು ದಿವಸದ ಹಿಂದೆ ಆ ಏನ ಪೂಜಾರಿ ಹಿರೇಮಠಣ್ಣವ್ರು, ಹಿರೇಯ ಹಿರೇಮಠಣ್ಣವ್ರು ಏನ ಅದನ್ನೇನ ಇಪ್ಪತ್ತೊಂಬತ್ತು ಗುಂಟೆ ಒಳಗನೆ ಏನು ಗುಡಿ ಮತ್ತು ಒಂದಿಟ್ಟು ಸ್ವಲ್ಪ ಅಲ್ಲಿ ಏನ ಹಡ್ಡಿ ಉಳುಮೆ ಮಾಡಿದಾರಲ್ಲ, ಅದನ್ನ ಬೇರೆ ಒಂದು ಇದನ್ನ ಬಿಟ್ಟು ಮೇಯಿಸಿ ಹಾಳು ಮಾಡುವಂಥ ಕೆಲಸ ಮಾನ್ಯ ತಹಸೀಲ್ದಾರ್ ಅವ್ರು ಮಾಡಿದ್ರು. ಇವತ್ತು ನಾವು ಬೈಲಹೊಂಗಲ ಉಪ ತಹಸೀಲ್ದಾರ್ ಅಧಿಕಾರಿ ಅವರಿಗೆ ಮುಖಾಂತರ ತಹಸೀಲ್ದಾರ್ ಅವರಿಗೆ ಹೇಳುವಂಥ ಕೆಲಸ ಇವತ್ತು ನಾವು ರೈತರೆಲ್ಲ ಸೇರಿ ಒಂದು ಮನವಿ ಮುಖಾಂತರ ಮಾಡಿದೆವು. ದಯವಿಟ್ಟು ಆ ಕುಟುಂಬ ತಲೆಮಾರಿನಿಂದ ಆ ಪೂಜಾ ಮಾಡ್ಕೊಂತ ಅದು ಇಪ್ಪತ್ತೊಂಬತ್ತು ಗುಂಟೆ ಒಂದು ಜಮೀನಿನ ಮೇಲೆ ಅವಲಂಬಿತ ಆದಂಥ ಕುಟುಂಬನ ನೀವು ಎಬ್ಸುವಂಥ ಕೆಲಸ ಮಾಡಿದ್ರೆ ಇನ್ನು ಮುಂದೆ ನಾವು ರೈತರೆಲ್ಲ ಸೇರಿ ಬಿಡುವಂಗಿಲ್ಲ. ಯಾಕಂತಂದ್ರೆ ಅದು ಗೈರಾನ್ ಐತಿ, ಅದು ನಮ್ಮ ಸಾರ್ವಜನಿಕರ ಅನುಕೂಲ. ಯಾರ್ದು ಹೊಲ ಇಲ್ಲಲ್ಲ ಅವರಿಗೆ ಉಳುಮೆ ಮಾಡುವಂಥ ಒಂದು ಸರ್ಕಾರಿ ಜಾಗ ಅದು. ಅದನ್ನ ಅವ್ರಿಗೆ ಅನುಕೂಲ ಮಾಡಿ ಆ ಕುಟುಂಬದ ಬೆನ್ನಿಗೆ ತಾಲೂಕು ಆಡಳಿತ ಇರ್ಬೋದು, ಉಪ ಅಧಿಕಾರಿ ಇರ್ಬೋದು.